ಒಮ್ಮೆ ಭಗವಂತ ಪ್ರಪಂಚವನ್ನು ಸೃಷ್ಟಿ ಮಾಡಿದಾಗ ಸತ್ಯ ಮತ್ತು ಅಸತ್ಯವನ್ನು ಸೃಷ್ಟಿ ಮಾಡಿ ಭೂಮಿಗೆ ಕಳಿಸಿದ. ಸ್ವರ್ಗ ಮತ್ತು ಭೂಮಿಯ ಅಂತರ ಬಹಳ ದೂರವಿದ್ದುದರಿಂದ ಭೂಮಿಯನ್ನು ತಲುಪುವುದರಲ್ಲಿ ಸತ್ಯ ಮತ್ತು ಅಸತ್ಯಕ್ಕೆ ಬಹಳ ದಣಿವಾಯಿತು. ಮುಖವೆಲ್ಲ ಬಿಸಿಲು ಹಾಗೂ ಧೂಳಿನಿಂದ ಬಾಡಿ ಹೋಯಿತು. ಸತ್ಯ ತೊಟ್ಟಿದ್ದ ಬಿಳಿ ಬಣ್ಣದ ವಸ್ತ್ರ ಧೂಳಿನಿಂದಾಗಿ ವಿಪರೀತವಾಗಿ ಮಲಿನಗೊಂಡು ಕಂದು ಬಣ್ಣಕ್ಕೆ ತಿರುಗಿತ್ತು. ಈಗ ಇಬ್ಬರ ಮುಖದ ವ್ಯತ್ಯಾಸವೇ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ಇಬ್ಬರು ಕೊಳವೊಂದರ ಬಳಿ ನಿಂತು ಸ್ವಲ್ಪ ಸಮಯ ಸುಧಾರಿಸಿಕೊಂಡು ಮುಂದುವರಿಯಲು ನಿರ್ಧರಿಸಿದರು. ಸುತ್ತಮುತ್ತಲು ಯಾರೂ ಇಲ್ಲದೇ ಇದ್ದರಿಂದ ತಮ್ಮ ವಸ್ತ್ರಗಳನ್ನು ಕಳಚಿ ಅವುಗಳನ್ನು ತೊಳೆದು ಒಣಗಲು ಹಾಕಿ ಇಬ್ಬರು ನೀರಿಗಿಳಿದರು. ತಂಪಾದ ನೀರಿನಿಂದಾಗಿ ಅವರ ಆಯಾಸವೆಲ್ಲ ಪರಿಹಾರವಾದಂತೆ ಅನಿಸತೊಡಗಿತು. ಬಹಳ ಖುಷಿಗೊಂಡ ಸತ್ಯದೇವತೆ ಈಜುತ್ತಾ ಈಜುತ್ತಾ ಮುಂದೆ ಮುಂದೆ ಹೋದಳು. ಅಷ್ಟರಲ್ಲಿ ಅಸತ್ಯ ನೀರಿನಿಂದೆದ್ದು ಆಚೆ ನೋಡಿದಾಗ ಸತ್ಯ ಎಲ್ಲೂ ಕಾಣಿಸಲಿಲ್ಲ. ಈಗ ಸಿಕ್ಕ ಅವಕಾಶವನ್ನು ಕಳೆದುಕೊಳ್ಳಬಾರದೆಂದು ಸತ್ಯದೇವತೆ ಬರುವುದರೊಳಗಾಗಿ ಆಕೆಯ ಬಿಳಿ ವಸ್ತ್ರವನ್ನು ತಾನೇ ಧರಿಸಿಕೊಂಡು ಅಲ್ಲಿಂದ ಮಾಯವಾದಳು. ಸತ್ಯದೇವತೆ ಮನಸಾರೆ ಕೊಳದಲ್ಲಿ ಈಜಿಕೊಂಡು ಸ್ವಲ್ಪ ಸಮಯದ ನಂತರ ವಾಪಸ್ಸು ತನ್ನ ಬಟ್ಟೆ ಇದ್ದಲ್ಲಿಗೆ ಬಂದಳು. ಅಲ್ಲಿ ತನ್ನ ಬಟ್ಟೆ ಹಾಗೂ ಅಸತ್ಯ ದೇವತೆ ಇಬ್ಬರು ಕಾಣದಿರುವುದನ್ನು ಕಂಡು ಆಶ್ಚರ್ಯವಾಯಿತು. ಅಸತ್ಯ ತೊಟ್ಟಿದ್ದ ಕಂದು ಬಣ್ಣದ ಅವಳ ಬಟ್ಟೆ ಮಾತ್ರ ಅಲ್ಲೇ ಇತ್ತು. ಈಗ ಅವಳಾದರೂ ಏನು ಮಾಡಲು ಸಾಧ್ಯ? ಸಂಜೆ ಆಗುತ್ತಾ ಬಂತು. ಹಳ್ಳಿಯ ಜನ ಕೆಲಸ ಮುಗಿಸಿ ಮನೆಗೆ ಹಿಂದಿರುಗುವ ಸಮಯವಾಗುತ್ತಿದೆ. ಅವರೇನಾದರೂ ತನ್ನನ್ನು ಈ ರೀತಿ ನೋಡಿಬಿಟ್ಟರೆ ಎಂಬ ಭಯದಿಂದ ವಿಧಿ ಇಲ್ಲದೆ ಕಂದು ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಯಿತು. ಅಂದಿನಿಂದ ಈ ಭೂಮಿಯಲ್ಲಿ ಅಸತ್ಯ ಸತ್ಯದಂತೆ ಸೋಗು ಹಾಕುತ್ತಾ ಆಕೆಯ ವಸ್ತ್ರಗಳಿಂದ ಮೆರೆಯುತ್ತಿದ್ದಾಳೆ. ಸತ್ಯದೇವತೆ ಸುಳ್ಳಿನ ವಸ್ತ್ರದೊಂದಿಗೆ ಮರೆಯಾಗಿದ್ದಾಳೆ. ಈಗ ಭೂಮಿಯ ಮೇಲಿನ ಜನ ಅಸತ್ಯವನ್ನೇ ಸತ್ಯವೆಂದು ನಂಬಿ ಸತ್ಯವನ್ನು ಅಸತ್ಯ ಎಂದುಕೊಂಡಿದ್ದಾರೆ. ಭೂಮಿಯ ಜನ ಕಣ್ಣಿಗೆ ಯಾವುದು ಆಕರ್ಷಕವಾಗಿ ಕಾಣುತ್ತದೋ ಅದನ್ನೇ ನಿಜವೆಂದು ನಂಬುತ್ತಾರೆ. ಅದು ಸತ್ಯವೋ ಮಿಥ್ಯವೋ ಎಂದು ತಿಳಿದುಕೊಳ್ಳುವ ಪ್ರಯತ್ನವನ್ನೇ ಮಾಡುವುದಿಲ್ಲ. ಹಾಗಾಗಿ ಸತ್ಯ ಎಂಬುದು ಒಳಗೆ ಒದುಗಿ ಹೋಗಿದೆ. ನಾವೆಲ್ಲರೂ ಅಷ್ಟೇ, ಮೇಲ್ನೋಟಕ್ಕೆ ಕಣ್ಣಿಗೆ ಯಾವುದು ಆಕರ್ಷಕವಾಗಿ ಕಾಣುತ್ತದೋ ಅದನ್ನೇ ನಿಜವೆಂದು ನಂಬಿ ಅದರೊಟ್ಟಿಗೆ ಇದ್ದು ಬಿಡುತ್ತೇವೆ. ಒಮ್ಮೆಯಾದರೂ ಯಾವುದು ಸತ್ಯ ಯಾವುದು ಅಸತ್ಯ ಎಂದು ಯೋಚಿಸಿ ಪರಿಶೀಲಿಸಲು ಹೋಗುವುದೇ ಇಲ್ಲ. ಅಸತ್ಯವೇ ಎಲ್ಲ ಕಡೆಯಲ್ಲೂ ತಾಂಡವವಾಡುತ್ತಾ ಸತ್ಯ ಎಂಬುದು ಅಲ್ಲೇ ಮುಚ್ಚಿ ಮಾಯವಾಗಿ ಬಿಟ್ಟಿದೆ. ಬಿಳಿಯಾಗಿ ಕಾಣುವುದೆಲ್ಲ ಹಾಲಲ್ಲ, ಕಹಿಯಾಗಿರುವುದೆಲ್ಲ ವಿಷವಲ್ಲ. ಕಾಲ ಎಲ್ಲವನ್ನೂ ಮರೆಸುತ್ತೆ, ಆದರೆ ಸತ್ಯವನ್ನು ಯಾವತ್ತಿಗೂ ಮರೆಮಾಚಲು ಸಾಧ್ಯವಿಲ್ಲ. ಸತ್ಯ ಒಂದು ದಿನ ಬೆಳಕಿಗೆ ಬಂದೇ ಬರಬೇಕು. ಸುಳ್ಳಿನ ಬಣ್ಣ ಬಯಲಾಗಲೇಬೇಕು. ಮತ್ತಷ್ಟು ಸ್ವಾರಸ್ಯಕರ ನೀತಿಕಥೆಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.